ನಮಸ್ಕಾರ ಗೆಳತಿಯರೇ, ಸಿರಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ 500 ಸಬ್ಸ್ಕ್ರೈಬರ್ಸ್ ಆಗ್ಯಾರ. ಇದು ತುಂಬಾ ಖುಷಿಯಾದಂತಹ ವಿಷಯ ನನಗೆ. ಇವತ್ತಿನ ವಿಡಿಯೋದೊಳಗೆ ನಾನು holige saaru ಅಥವಾ ನಮ್ಮ ಕಡೆ ಎಲ್ಲ kattin saaru ಅಂತೀವಿ. ಅಂದ್ರೆ ಬೇಳೆ ಕಟ್ಟು ತೆಗೆದು ಮಾಡಿರುವಂತಹ ಸಾರಿಗೆ ಕಟ್ಟಿನ ಸಾರು ಅಂತೀವಿ. ಅದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹೋಳಿಗೆ ಮಾಡಿದಾಗ ಮಾಡಿದ್ದೆ. ಹೋಳಿಗೆ ರೆಸಿಪಿ ಮತ್ತು ಈ ಕಟ್ಟಿನ ಸಾರು ರೆಸಿಪಿಯನ್ನು ಸಪ್ರೇಟಾಗಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಾಡಿರುವಂತಹ ವಿಡಿಯೋ ಇನ್ನೂ ಯಾರೂ ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಕೊಟ್ಟಿನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಾಡಿರುವಂತಹ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ವಿಡಿಯೋದೊಳಗೆ ನಿಮಗೆ ಕಟ್ಟಿನ ಸಾರು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಆಲ್ರೆಡಿ ನಾನು ಕುಕ್ಕರ್ ಒಳಗೆ ನೀರು ಕಾಯಕ್ಕಿಟ್ಟಿದ್ದೆ. ನೀರು ಕುದಿಬೇಕಾದ್ರೆ ಕಡ್ಲಿಬ್ಯಾಳಿ ತೊಳ್ಕೊಂಡು ಹಾಕೋಬೇಕು. ಈ ಹೋಳ್ಗೆ ಸಂಬಂಧ ಕಡ್ಲಿಬ್ಯಾಳಿ ಕುದಿಸ್ತೀವಲ್ಲ, ಅದಕ್ಕೋಸ್ಕರ ಕಡ್ಲಿಬ್ಯಾಳಿ ಕುದಿಯೋ ನೀರು ಒಳಗೆ ಹಾಕ್ಕೊಂಡು ಕುದ್ಸೋಕ್ಕಿಡಬೇಕು. ಒಂದು 2ರಿಂದ 3 ಸೀಟಿ ಆಗುವವರೆಗೂ ಬ್ಯಾಳಿ ಕುದಿಸ್ಕೊಳ್ಳೋಣ. ಈ ಬ್ಯಾಳಿ ಕುದ್ದೈತ್ರಿ. ಮಸಾಲೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಉಳ್ಳಾಗಡ್ಡಿಯನ್ನು ತೊಗೊಂಡಿನಿ, ಅದನ್ನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳಕತ್ತೀನಿ. ಇದನ್ನೇನು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕೋತೀವಿ. ದೊಡ್ಡ ದೊಡ್ಡ ಪೀಸಾಗಿಯೇ ಕಟ್ ಮಾಡ್ಕೊರಿ. ನೆಕ್ಸ್ಟ್ ಒಂದು ಕಡಾಯಿ ತೊಗೊಂಡಿನಿ. ಈಗ ಕಡಾಯಿ ಒಳಗೆ ಹುರ್ಕೊಳ್ಳೋಣ. ಮೊದಲಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 4 ಲವಂಗ, ಒಂದು 8 ಮೆಣಸು, ಒಂದು 3 ಏಲಕ್ಕಿ ತೊಗೊಂಡಿನಿ. ಚಕ್ಕಿ ಹಾಕೋಬೋದು, ನಮ್ಮ ಮನ್ಯಾಗ ಚಕ್ಕಿ ಇಷ್ಟಪಡಲ್ಲ, ಹಾಕಿಲ್ಲ. ಹಂಗೆ ಒಣ ಕೊಬ್ಬರಿ ಹಾಕ್ಕೊಂಡಿನಿ. ನಿಮ್ಮ ಹತ್ರ ಒಣ ಕೊಬ್ಬರಿ ಬಟ್ಲೆ ಇತ್ತಂದ್ರೆ ಸಣ್ಣಗೆ ಪೀಸಾಗಿ ಕಟ್ ಮಾಡಿಕೊಂಡು ಹುರ್ಕೊರಿ. ನನ್ನ ಹತ್ರ ಒಣ ಕೊಬ್ಬರಿದು ಪುಡಿ ಇತ್ತು, ಅದನ್ನೇ ಹಾಕ್ಕೊಂಡಿನಿ. ನೀವು ಕೊಬ್ಬರಿಯನ್ನು ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಹಾಕೋಬೋದು, ಇಲ್ಲಾಂದ್ರೆ ಹೆರ್ದು ಕೂಡ ಹಾಕೋಬೋದು. ಈ ರೀತಿ ಕೆಂಪಗಾಗಿ ಆಗಬೇಕು ಕೊಬ್ಬರಿ. ಅದಾದಮೇಲೆ ತೆಗೆದುಬಿಡ್ರಿ. ಈಗ ನೆಕ್ಸ್ಟ್ ಅದೇ ಕಡಾಯಿ ಒಳಗೆ ಇನ್ನೊಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈಗ ಕಟ್ ಮಾಡ್ಕೊಂಡಿರ್ತೀವಲ್ಲ ಉಳ್ಳಾಗಡ್ಡಿ, ಅದನ್ನು ಕೂಡ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಪೂರ್ತಿ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಪೂರ್ತಿ ಕೆಂಪಗಾಗಬೇಕು ನೋಡ್ರಿ, ಅಲ್ಲಿವರೆಗೂ ನಾವು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಈ ಕಡೆ ಉಳ್ಳಾಗಡ್ಡಿ ಫ್ರೈ ಮಾಡೋಕೆ ಇಟ್ಟೀನಿ. ಹಾಗೆ ಈ ಕಡೆ ಬ್ಯಾಳಿ ಕುದ್ದೈತಿ ಇಲ್ಲಿ ನೋಡಿಕೊಂಡು ಅದರೊಳಗಿನ ಕಟ್ಟನ್ನು ತಗೊಂಬಿಡೋಣ. ಬ್ಯಾಳಿ ಚೆಂದಾಗೆ ಕುದ್ದೈತ್ರಿ. ಪೂರ್ತಿ ಹಣ್ಣಾಗುವಂಗೆ ಕುದಿಸ್ಕೋಬಾರ್ದು ಹೋಳ್ಗಿಗೆ. ಬ್ಯಾಳಿ ಸ್ವಲ್ಪ ಬಿರುಸಿರ್ಬೇಕು, ಸ್ವಲ್ಪ ಒಂದು 80% ಕುದ್ದಿರ್ಬೇಕು ನೋಡ್ರಿ. ಆ ರೀತಿ ಕುದಿಸ್ಕೊಂಡು ಅದರೊಳಗಿರುವಂತಹ ಕಟ್ಟನ್ನು ತೆಗಿಬೇಕು. ಈ ಬ್ಯಾಳಿ ಕಟ್ಟು ತೆಗೆದು ಮಾಡುವಂತಹ ಸಾರಿಗೆ ಕಟ್ಟಿನ ಸಾರು ಅಂತಾರೆ ಅಥವಾ ಹೋಳ್ಗೆ ಸಾರನು ಅಂತಾರೆ. ನಮ್ಮ ಕಡೆ ಎಲ್ಲ ಕಟ್ಟಿನ ಸಾರೇ ಅಂತೀವಿ. ಇನ್ನೂ ಚೆಂದಾಗೆ ಫ್ರೈ ಆಗ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಇನ್ನೂ ಕೆಂಪಗಾಗಬೇಕು, ಅಲ್ಲಿವರೆಗೂ ಚೆಂದಾಗೆ ಹುರ್ಕೊಳ್ಳೋಣ.
ಈ ರೀತಿ ಕೆಂಪಗಾದ್ರೆ ಸಾಕು. ಈಗ ಒಂದು ಪ್ಲೇಟ್ನಾಗೆ ಎಲ್ಲ ಉಳ್ಳಾಗಡ್ಡಿಯನ್ನು ಹಾಕೋತೀನಿ. ಈಗ ಇದೇ ಕಡಾಯಿ ಒಳಗೆ ಟೊಮೆಟೊ ಹುರ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪ ಹುಣಸೆಹಣ್ಣಿನ ರಸನೂ ಹಾಕೋತೀವಿ. ಅದಕ್ಕೋಸ್ಕರ ಟೊಮೆಟೊ ಒಂದು 2ರಿಂದ 3 ಟೊಮೆಟೊ ತೊಗೊಂಡಿನಿ. ಸಣ್ಣ ಟೊಮೆಟೊ 2ರಿಂದ 3 ತೊಗೊಂಡಿನಿ. ಈ ರೀತಿ ಮೀಡಿಯಮ್ ಸೈಜ್ನಾಗ ಕಟ್ ಮಾಡಿಕೊಂಡು ಹುರ್ಕೋಬೇಕು ನೋಡಿರಿ. ಪೂರ್ತಿ ಸಣ್ಣಗೆ ಏನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದ್ರೊಳಗೆ ಒಂದು 7-8 ಪೀಸ್ ಆದರೆ ಸಾಕು. ಆ ರೀತಿ ಕಟ್ ಮಾಡಿಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೋರಿ. ಪೂರ್ತಿ ಮೆತ್ತಗಾಗುವವರೆಗೂ ಇವುಗಳನ್ನು ಹುರ್ಕೋಬೇಕು ನೋಡಿರಿ. ಈ ರೀತಿ ನಾವು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಪೂರ್ತಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋರಿ. ಈಗ ಪೂರ್ತಿ ಮೆತ್ತಗಾಗ್ಯಾವು ಟೊಮೆಟೊ. ನೆಕ್ಸ್ಟ್ ಒಂದು ಸಣ್ಣ ಜಾರ್ ಒಳಗೆ ಹುರ್ಕೊಂಡಿರುವಂತಹ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡು ಸಣ್ಣದಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಈ ಕೊಬ್ಬರಿ ಜೊತೆಗೆ ಸ್ವಲ್ಪ ಮಸಾಲೆ ಹಾಕ್ಕೊಂಡಿವಲ್ಲ, ಸಾಕಷ್ಟು ಆದ್ರೆ ಸಾಕು ಮಸಾಲೆ. ನೆಕ್ಸ್ಟ್ ಉಳ್ಳಾಗಡ್ಡಿನೂ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಕೊಬ್ಬರಿ ಜೊತೆಗೇ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎರಡನ್ನು ಕೂಡ ಈಗ ಮಿಕ್ಸಿಗೆ ಹಾಕೋತೀನಿ ನಾನು. ನೋಡಿರಿ, ಈ ರೀತಿಯಾಗಿ ನಾನು ಸಣ್ಣದಾಗಿ ರುಬ್ಕೊಂಡಿನಿ. ನೆಕ್ಸ್ಟ್ ಈಗ ಸಾರಿಗೆ ಒಗ್ಗರಣೆ ಹಾಕ್ಕೋಬೇಕು. ಕಟ್ಟಿನ ಸಾರಿಗೆ ಒಗ್ಗರಣೆ. ಕಟ್ಟಿನ ಸಾರಿಗೆ ಬೇಕಾಗಿರುವಂತಹ ಮಸಾಲೆ ಎಲ್ಲ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಒಗ್ಗರಣೆ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡೋಣ. ಈ ಬೊಗೋಣಿ ಒಳಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಹಾಕ್ಕೊಂಡಾದ್ಮೇಲೆ ಜೀರಿಗೆ, ಸಾಸ್ವೆ, ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡಿನಿ. ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ಕರ್ಬೇವು ಹಾಕ್ಕೊಳ್ಳೋಣ. ಕರ್ಬೇವು ಹಾಕ್ಕೊಂಡಾದ್ಮೇಲೆ ಹುಣಸೆ ಹಣ್ಣನ್ನು ನಾವು ಮೊದಲೇ ನೆನೆ ಇಟ್ಟಿರಬೇಕು. ಈಗ ಹುಣಸೆ ರಸ ಹಾಕೋತೀನಿ. ನಾವು ಬ್ಯಾಳಿಗೆ ಕುಕ್ಕರಕ್ಕೆ ಏನು ಇಡ್ತೀವಲ್ಲ, ಅದಕ್ಕಿಂತಲೂ ಮುಂಚೆನೇ ಹುಣಸೆ ಹಣ್ಣು ನೆನೆ ಇಟ್ಕೊಂಡ್ರೆ ಒಳ್ಳೆಯದು, ಚೆಂದಾಗೆ ನೆನಿತೈತಿ. ಈಗ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಪಟ್ನೆ ಮುಚ್ಚಬೇಕು. ಇಲ್ಲಾಂದ್ರೆ ಒಗ್ಗರಣೆ ವಾಸನೆ ಎಲ್ಲ ಹೊರಗೆ ಹೋಯ್ತಂದ್ರೆ ಟೇಸ್ಟ್ ಕಡಿಮೆ ಆಗಿಬಿಡ್ತೈತೆ. ಅದಕ್ಕೋಸ್ಕರ ನಾವು ಒಗ್ಗರಣೆಗೆ ಏನು ನೀರಿನ ಅಂಶ ಹಾಕ್ತೀವಲ್ಲ ಫಸ್ಟಿಗೆ, ಬ್ಯಾಳೆ ಅಥವಾ ಟೊಮೆಟೊ ಮತ್ತು ಹುಣ್ಚಿಕಾಯಿ ಏನಾರ ಹಾಕಿದ್ರೂ ಪಟ್ನೆ ಮುಚ್ಚಿದ್ರೆ ಅಲ್ಲೇ ವಾಸನೆ ಒಳಗಡೆನೇ ಇರ್ತೈತಿ. ಇಲ್ಲಾಂದ್ರೆ ಹೊರಗಡೆ ಬಂತಂದ್ರೆ ಟೇಸ್ಟ್ ಪೂರ್ತಿ ಕಡಿಮೆ ಆಗಿಬಿಡ್ತೈತಿ. ಈಗ ಅದ್ರ ಜೊತೆಗೆ ನಾನು ಖಾರದ ಪುಡಿ ಮತ್ತು ಅರ್ಶಿಣ ಪುಡಿ ಹಾಕ್ಕೊಂಡಿನಿ. ಸ್ವಲ್ಪ ಚೆಂದಾಗೆ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆ ಒಳಗನೆ ಈ ರೀತಿ ಹುಣಸೆ ಹುಳಿ ಮತ್ತು ಖಾರ ಅರ್ಶಿಣ ಪುಡಿ ಬೇಯಿಸ್ಕೊರಿ ಒಂದು ಸ್ವಲ್ಪ ಕುದಿಯೋವರೆಗೂ ಹಾಗೆಯೇ ಬಿಡ್ರಿ. ಅದಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡಿರುವಂತಹ ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಏನು ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ.
ಇದನ್ನು ಹಾಕ್ಕೊಂಡಾದ್ಮೇಲೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಮೊದಲಿಗೆ ಉಳ್ಳಾಗಡ್ಡಿ ಮತ್ತು ಕೊಬ್ಬರಿಯನ್ನು ಚೆಂದಗೆ ಹುರ್ಕೊಂಡಿವಿ, ಕುದಿ ಹಿಡಿದ್ರೆ ಸಾಕು. ಅದಾದಮೇಲೆ ಅದೇ ಮಿಕ್ಸರ್ ಜಾರ್ ಒಳಗೆ ಟೊಮೆಟೊ ಹುರ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡಿನಿ, ಸಣ್ಣದಾಗಿ ರುಬ್ಕೊಂಡು ಹಾಕ್ಕೊಂಡಿನಿ ಮತ್ತು ಕಡಾಯಿಗೆ. ಈಗ ಚೆಂದಾಗೆ ಕುದಿಬೇಕು ನೋಡ್ರಿ ಸಾರು. ಇದಕ್ಕೆ ಸ್ವಲ್ಪ ಈಗ ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಹೂರಣ, ಒಂದು ಚಮಚೆಯಷ್ಟು ಹೂರಣ ಹಾಕ್ಕೋತೀನಿ. ಅದ್ರೊಳಗೆ ಬೆಲ್ಲ ಮತ್ತು ಬ್ಯಾಳೆ ಎರಡೂ ಐತಿ. ಈ ಬೆಲ್ಲ ಟೇಸ್ಟ್ ಬ್ಯಾಲೆನ್ಸ್ ಮಾಡ್ತೈತಿ ಮತ್ತು ಬ್ಯಾಳೆ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಸಾರು ತಿಳಿ ಆಗಿತ್ತಂದ್ರೆ ಥಿಕ್ನೆಸ್ ಬರ್ತೈತಿ, ಸ್ವಲ್ಪ ಗಟ್ಟಿ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ನಾವು ಹೂರಣ ಹಾಕ್ಕೊಂಡು ಚೆಂದಾಗೆ ಕುದಿಸ್ಕೋಬೇಕು. ಈಗ ಉಪ್ಪು ಖಾರ ಮತ್ತೇನಾರ ಕಡಿಮೆ ಬಿದ್ದಿತ್ತಂದ್ರೆ ಟೇಸ್ಟ್ ನೋಡ್ಕೊಂಬಿಟ್ಟು ಅವೆಲ್ಲ ಹಾಕಿ ಚೆಂದಾಗೆ ಮತ್ತೊಮ್ಮೆ ಕುದಿಸ್ಕೊರಿ. ನೋಡಿ ಚೆಂದಾಗೆ ಕುದಿ ಹಿಡ್ದೈತಿ. ಈ ರೀತಿ ಒಂದು 2ರಿಂದ 3 ನಿಮಿಷ ಈ ರೀತಿ ಚೆಂದಾಗೆ ಕುದಿಬೇಕು ನೋಡ್ರಿ ಸಾರು. ಅಂದಾಗ ಎಷ್ಟು ಕುದಿತೈತೆ ಅಷ್ಟು ಸಾರಿನ ಟೇಸ್ಟ್ ಭಾರಿಯಾಗಿರ್ತೈತಿ ರೀ. ಈಗ ಲಾಸ್ಟಿಗೆ ನಾವು ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ವಿ ಅಂದ್ರೆ ನಮ್ಮದು ಹಬ್ಬದ ಕಟ್ಟಿನ ಸಾರು ರೆಡಿ ಆಯಿತು. ಹೋಳಿಗೆ ಜೊತೆಗೆ ಮಾಡುವಂತಹ holige saaru ಅಥವಾ kattin saaru ರೆಡಿಯಾಗೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಸಿಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಹೋಳಿಗೆ ರೆಸಿಪಿಯನ್ನು ಕೂಡ ತೋರಿಸ್ತೀನಿ.